Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ನಾನು ಮತ್ತು ನಮ್ಮನೆಯವರು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ Shopping ಮಾಡೋದಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಭ್ರಮರ ಮತ್ತು ಅಜಯ್ ಇಬ್ಬರು ಕೂಡ ಟ್ಯೂಷನಿಗೆ ಹೋಗಿದ್ದರು. ಅವರಿಬ್ಬರನ್ನು ಟ್ಯೂಷನಿಗೆ ಕಳಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಇಬ್ಬರನ್ನೂ ಕರ್ಕೊಂಡು ಹೋಗ್ಬೋದಿತ್ತು, ಬಟ್ ತುಂಬ ಹಠ ಮಾಡ್ತಾರಲ್ಲ ಹೋದಾಗ. ನಮಗೇನು ಬೇಕು ಅದನ್ನಷ್ಟೇ ತೊಗೊಂಬರೋಣ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹೋಗ್ತಾ ಇದ್ದೀವಿ. ಅವ್ರನ್ನ ಕರ್ಕೊಂಡು ಹೋದ್ವಿ ಅಂದರೆ ಬರೀ ಸ್ನ್ಯಾಕ್ಸು ಅವು ಇವು ಟಾಯ್ಸು ಅಂಥವೆಲ್ಲ ಇದು ಮಾಡ್ತಾ ಇರ್ತಾರೆ. ಸೊ ಬೇರೆ ಟೈಮಲ್ಲಿ ಯಾವಾಗಲಾದ್ರು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ನಾವಿಬ್ಬರೇ ಹೋಗ್ತಾ ಇದ್ದೀವಿ. ಸಂಜೆ ಬೇರೆ ಆಗಿಬಿಟ್ಟಿದೆಯಲ್ಲ, ಸ್ವಲ್ಪ ತಣ್ಣಗೆ ಕೂಡ ವಾತಾವರಣ ಇದೆ. ಆಲ್ರೆಡಿ ಐದೂವರೆ ಆರು ಗಂಟೆ, ಐದು ಮುಕ್ಕಾಲೇನೋ ಆರು ಗಂಟೆ ಆಗ್ತಾ ಬಂದಿತ್ತು ನಾವು ಹೋಗೋ ಟೈಮಲ್ಲಿ. ಆವಾಗಲೇ ಸ್ವಲ್ಪ ಚಳಿ ಚಳಿ ಅಂತ ಅನ್ನಿಸ್ತಾ ಇತ್ತು ನನಗೆ. ಅದೇ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಅದು ಒಂದಿಷ್ಟು. ಮತ್ತು ನಮ್ಮ ಮನೆಯವ್ರ ಜೊತೆ ಹಾಗೆ ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಹಾಗೆ ಹೋಗ್ತಾ ಇದ್ದೆ. ನಮ್ಮ ಮನೆಯವರು ಆರಾಮಾಗೋಯ್ತಲ್ವ ನಿನಗೆ ಗಾಡಿ ತೊಗೊಂಡಿದ್ದಕ್ಕೆ, ಸ್ಯಾಟರ್ಡೆ ಆದರೂ ಕೂಡ ನಮ್ಗೆ ಫ್ರೀನೇ ಇರೋದಿಲ್ಲ, ಒನ್ ಡೇ ಫ್ರೀ ಇರುತ್ತೆ, ಆ ಟೈಮಲ್ಲೂ ನನ್ನ ಬಿಡೋದಿಲ್ಲ, ಅಲ್ಲಿಗೆ ಇಲ್ಲಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತೀಯಲ್ಲ ಅಂತಂದರು. ನಾನು ಅದಕ್ಕೆ ಸ್ಯಾಟರ್ಡೆ ಒಂದೇ ಟೈಮ್ ಅಲ್ವಾ ನೀವು ಸಿಗೋದು, ಬೇರೆ ಟೈಮಲ್ಲಿ ಎಲ್ಲಿ ಸಿಗ್ತೀರಾ, ಬನ್ನಿ ಫಸ್ಟು ಅಂತ ಹೇಳಿಬಿಟ್ಟು ಸುಮ್ಮನೆ ಕರ್ಕೊಂಬಂದೆ ನಾನು. ಇಲ್ಲಿ ಬಂದ ತಕ್ಷಣವೇ ಇಲ್ಲಿ ನಮಗೆ ಮೇನ್ ಬಂದುಬಿಟ್ಟು ದಾವತ್ ಬಿರಿಯಾನಿ ಕಿಟ್ಟು ನಂಗೆ ತುಂಬ ಇಷ್ಟ. ನನ್ನ ಮಕ್ಕಳಿಗಾಗಿರ್ಬೋದು, ನನಗಾಗಿರ್ಬೋದು, ನಮ್ಮ ಮನೇಲಿ ಎಲ್ಲರೂ ಕೂಡ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಫಸ್ಟು ದಾವತ್ ಬಿರಿಯಾನಿ ಕಿಟ್ಟು ಅಂತ ತೊಗೊಂಡೆ. ಆಮೇಲೆ ಇಲ್ಲೆಲ್ಲ ನೋಡ್ತಾಯಿದ್ರೆ ಇವೆಲ್ಲ ಐಟಮ್ಸ್ ತೊಗೋಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ತೊಗೊತೀವಿ, ತೊಗೊಂಡಾದ್ಮೇಲೆ ಸ್ವಲ್ಪ ದಿನ ಆದಮೇಲೆ ಅಯ್ಯೋ ಬೇಡ ಬಿಡು ಅಂತ ಹೇಳ್ಬಿಟ್ಟು ಹಾಗೆ ಎತ್ತಿಕ್ಕೋದು, ಇಲ್ಲ ಯೂಸ್ ಮಾಡದೇ ಇರೋದು, ಹಂಗೆಲ್ಲ ಮಾಡ್ತಿರ್ತೀವಲ್ಲ, ಹಾಗಾಗಿ ಬೇಡ, ನನಗೇನು ಬೇಕು ಅಥವಾ ನನಗೇನು ನೆಸೆಸಿಟಿ ಇದೆಯೋ ಅದನ್ನಷ್ಟೇ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ತಗೊಂಡು ಬಂದೆ. ಮತ್ತು ಇಲ್ಲಿ buy one get one offer ಎಲ್ಲ ಇರ್ತವೆ. ಮತ್ತು ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಅಲ್ಲಿ ಆಫರ್ ಅಂತಂದು ಅಲ್ಲಿ ಶೋ ಮಾಡಿದರೂ ಕೂಡ ಅದು ಆಮೇಲೆ ನಾವು ತೊಗೊಂಡು ಹೋದರೆ ಅಲ್ಲಿ ಆಫರ್ ಮುಗ್ದೋಗಿದೆ ಅಂತಲೂ ಕೂಡ ಹೇಳ್ತಾರೆ. ಒಂದು ಸಲ ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಅಲ್ಲಿ ನೈಂಟಿ ನೈನ್ ರುಪಿ ಆಫರ್ ಅಂತ ಕೊಟ್ಟಿದ್ದಾರೆ, ನಾವು ನೈಂಟಿ ನೈನ್ ಏನೋ ಅಂತ ತೊಗೊಂಡ್ರೆ ಅದು ಅಲ್ಲ, ನೈಂಟಿ ನೈನ್ ಆಫರ್ ಮುಗ್ದೋಗಿದೆ ಅಂತ ಹೇಳಿದರು. ಹಾಗಾಗಿ ಕೆಲವೊಂದು ಸಲ ಈ ಥರ ಆಗ್ತಾ ಇರುತ್ತೆ. ಇಲ್ಲಿ ನೋಡ್ತಾ ಇದ್ರೇ ಯಾವ್ದು ತೊಗೊಳೋದಪ್ಪ ಯಾವ್ದು ಬಿಡೋದಪ್ಪ ಅನ್ನೋ ಥರ ಆಗುತ್ತೆ. ಆದರೂ ನಾವು ಏನಾದರೂ ಪ್ರತಿಯೊಂದನ್ನು ಕೂಡ ತಗೋತಾ ಹೋದರೆ ಅಲ್ಲಿ ಬಿಲ್ ಅನ್ನೋದು ಒನ್ ಟು ಡಬಲ್ ಆಗುತ್ತೆ. ಹಾಗಾಗಿ ನೋಡಿಕೊಂಡು ನಮಗೇನು ನೆಸೆಸಿಟಿ ಇದೆಯೋ ಮತ್ತು ನಾವು ಮನೆ ಹತ್ರ ಇರೋಂಥ ಶಾಪ್ಸು ಅದನ್ನೆಲ್ಲ ನಾವು ಟ್ಯಾಲಿ ಮಾಡಿಕೊಂಡು ಅಲ್ಲಿಗೂ ಇಲ್ಲಿಗೂ ಬೆಟರಾ, ಈ ರೇಟ್ ಕಡಿಮೆ ಸಿಗುತ್ತಾ ನಮಗಿಲ್ಲಿ ಅಲ್ಲಿಗಿಂತ, ಅದನ್ನು ನೋಡಿಕೊಂಡು ತೊಗೊಳೋದು ಬೆಟರು. ಯಾಕಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ನಾವು ಅದೇ ಥರ ಅಲ್ವಾ ಯೋಚನೆ ಮಾಡೋದು. ನಾವು ಹತ್ರ ಸಿಗುವಂಥ ಶಾಪ್ಸಲ್ಲಿ ಏನು ರೇಟ್ ಸಿಗುತ್ತೋ ಅಲ್ಲಿಗಿಂತ ಇಲ್ಲಿ ಏನೋ ಕಡಿಮೆ ಸಿಕ್ಕರೆ ತೊಗೋಬೋದು ಅಂತಲೇ ಯೋಚನೆ ಮಾಡ್ತೀವಿ. ಅದೇ ರೀತಿಯೇ ನಾನು ಕೂಡ ಯೋಚನೆ ಮಾಡಿ ಕೆಲವೊಂದು ಐಟಮ್ಸ್ನ ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟೆ. ಯಾಕಂದರೆ ನಮ್ಮ ಮನೆ ಪಕ್ಕದಲ್ಲಿ ಸಿಗುವಂಥ ಶಾಪ್ಸಲ್ಲಿ ಅದಕ್ಕೂ ಕಡಿಮೆನೇ ಸಿಗುತ್ತೆ. ಹಾಗಾಗಿ ಆ ಥರದ್ದೆಲ್ಲ ಏನಕ್ಕೆ, ನಮಗೇನು ಬೇಕು ಅಥವಾ ಅಲ್ಲಿ ನಮಗೆ ಎಮ್ ಆರ್ ಪಿ ರೇಟು ಏನು ಕೊಡ್ತಾರೋ ಅದಕ್ಕೊಂಚೂರು ಕಡಿಮೆ ಇಲ್ಲಿ ಸಿಕ್ತು ಅಂದರೆ ಆ ಥರದ ಐಟಮ್ಸ್ನ ತೊಗೊಂಡ್ರೆ ಆಯ್ತು ಅಂತ ಹೇಳ್ಬಿಟ್ಟು ನಾನು ಅದನ್ನೇ ಸರ್ಚ್ ಮಾಡ್ತಾಯಿದ್ದೀನಿ.
ನಾನಾದರೂ ಅಷ್ಟೇ, ನಮ್ಮ ಮನೆಯವರಾದರೂ ಅಷ್ಟೇ, ಪ್ರತಿ ಸಲವೂ ನಾವು ಹೀಗೆ ಮಾಡೋದು. ಅಂದರೆ ನಾನು ಹೇಳಿದ್ನಲ್ವ, ನಿಯರೆಸ್ಟ್ ಶಾಪ್ಸ್ ನಮ್ಮ ಮನೆ ಹತ್ರ ಅಥವಾ ನಮ್ಮ ಅಕ್ಕಪಕ್ಕದಲ್ಲಿ ಯಾವ ಶಾಪ್ ಇದೆಯೋ ಅಲ್ಲಿಗಿಂತ ಇಲ್ಲಿ ಏನಾದ್ರು ಕಡಿಮೆ ಕೊಟ್ಟರೆ ಆ ಥರದ ಐಟಮ್ಸ್ನ ತೊಗೊಳೋಣ ಅಂತ ಹೇಳ್ಬಿಟ್ಟು ನಾವು ಡಿಸೈಡ್ ಮಾಡಿ ತೊಗೋತೀವಿ ಯಾವಾಗಲೂ ಅಷ್ಟೇ. ಮತ್ತು ನಮ್ಗೆ ಏನು ನೆಸೆಸಿಟಿ ಇದೆಯೋ ಅದಷ್ಟೇ ತೊಗೋತೀವಿ. ಮತ್ತು ಸುಮ್ಮನೆ ಏನೋ ಕಾಣುತ್ತಲ್ವ ಅಂತ ಹೇಳ್ಬಿಟ್ಟು ಸುಮ್ಮನೆ ತೊಗೋತಾ ಹೋದರೆ ಬಿಲ್ ಕೂಡ ಅದೇ ರೀತಿ ಹೈ ಆಗ್ತಾ ಹೋಗುತ್ತೆ. ಹಾಗಾಗಿ ನಮಗೇನು ನೀಡ್ ಇದೆಯೋ ಅದನ್ನಷ್ಟೇ ನಾನು ನೋಡ್ತೀನಿ. ಮತ್ತು ಈ ಟೀ ಪೌಡರ್ ಎಲ್ಲ ಇತ್ತು, ಅದನ್ನೆಲ್ಲ ನೋಡಿದೆ ತುಂಬ ಕಾಸ್ಟ್ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಅದನ್ನೇನು ತೊಗೊಳಕ್ಕೆ ಹೋಗಲಿಲ್ಲ. ಯಾಕಂದರೆ ನಮ್ಮ ಮನೆ ಹತ್ರನೇ ಒಂದು ಟಾಟಾ ನಾವು ಟೀ ಯೂಸ್ ಮಾಡ್ತೀವಲ್ವ, ಅದೇ ಐವತ್ತು ರೂಪಾಯಿಗೆ ಕಾಲು ಕೆ ಜಿ ಬಂದುಬಿಡುತ್ತೆ. ಹಾಗಾಗಿ ಇದು ನೋಡಿದರೆ ನೂರ ಐವತ್ತು ರೂಪಾಯಿ ಇತ್ತು. ಅಯ್ಯೋ ಇದೇನಪ್ಪ ಈ ರೇಟು ಅಂತ ಹೇಳ್ಬಿಟ್ಟು ನಾನು ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಈ ಥರ ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿಕೊಂಡು ತೊಗೊಳೋದು ಜಾಸ್ತಿ ನಾನು. ಮತ್ತು ಅದು ಕಡಿಮೆ ಸಿಕ್ಕರೆ ಓಕೆ, ಅದಕ್ಕೂ ಸ್ವಲ್ಪ ಜಾಸ್ತಿ ಸಿಕ್ತು ಅಂದರೆ ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಸುಮ್ಮನಾಗ್ಬಿಡ್ತೀನಿ. ಆಮೇಲೆ ಪ್ರತಿಯೊಂದೂ ಇಲ್ಲಿ ನೋಡ್ತಾ ಹೋಗ್ತಿದ್ದೀನಿ, ಯಾವ್ದು ನಮ್ಗೆ ಇಷ್ಟ ಆಗುತ್ತೋ ಅಥವಾ ನಮ್ಗೆ ಯಾವ್ದು ಬೇಕು ಅಂತಂದು. ಮತ್ತು ಇದು ಆಶೀರ್ವಾದ ಜಾಮೂನ್ ನೋಡಿದೆ, buy one get one offer ಇತ್ತು. ನಮ್ಮ ಮನೆಯವ್ರು ಪ್ರತಿ ಸಲವೂ ಅಷ್ಟೇ ಬಾ ಅಂತ ಹೇಳಿದರು. ಮತ್ತು ಅದರಲ್ಲಿ ಬೇರೆ ಇವಾಗ ಈ ಟೈಮಲ್ಲಿ ಮಾಡೋದು ಬೇಡ ಅಂತ, ಯಾಕಂದರೆ ಮೊದಲೇ ಶೀತ ಆಗಿದೆ, ಕೆಮ್ಮಿದೆ, ಇಂಥ ಟೈಮಲ್ಲಿ ಸ್ವೀಟ್ಸ್ ಎಲ್ಲ ಮಾಡ್ತಾ ಹೋದರೆ ಮುಗೀತು ನನ್ನ ಕತೆ ಅಂದ್ಬಿಟ್ಟು ಬೇಡ ಅಂತ ಅಂದ್ಕೊಂಡು. ಮತ್ತು ಇದು ನನ್ನ ಮಕ್ಳಿಗೂ ನನಗೂ ಸ್ಪೆಷಲ್ ಅಂದರೆ ಇದು ಪಾಪ್ಕಾರ್ನ್ ತುಂಬ ಇಷ್ಟ ಅಲ್ವಾ, ಸೊ ಹಾಗಾಗಿ ಫಸ್ಟು ಪಾಪ್ಕಾರ್ನ ತೊಗೊಳ್ಳೋಣ, ಒಂದು ಐದು ವೆರೈಟಿಯಲ್ಲೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ತಾ ಇದ್ವಿ. ಟೆನ್ ರುಪೀಸ್ ಪ್ಯಾಕೆಟು ಇತ್ತು, ಮತ್ತು ತರ್ಟಿ ಫೈವ್ ರುಪೀಸಿದ್ದು ಇತ್ತು. ನಮಗೆ ಹತ್ತು ರೂಪಾಯಿದೇ ತೊಗೊಳ್ಳೋಣ ಒಂದೊಂದು ಪ್ಯಾಕ್ ಅಂತ ಹೇಳ್ಬಿಟ್ಟು ಟೆನ್ ರುಪೀಸಿಂದೇ ತೊಗೊಂಡ್ವಿ ನಾವು. ಯಾಕಂದರೆ ಅದು ಸಿಂಗಲ್ ಪೀಸ್ ಚಿಕ್ಕ ಚಿಕ್ಕದಿರುತ್ತಲ್ವ, ಅದು ಇಬ್ರಿಗೂ ಕೂಡ ಸರಿ ಹೋಗುತ್ತೆ. ನಾವು ತರ್ಟಿ ಫೈವ್ ರುಪೀಸ್ ಅಂದರೆ ತುಂಬ ಜನಕ್ಕಾಗುತ್ತೆ ಅದು, ಅಷ್ಟೊಂದು ನಾವು ತಿನ್ನೋದಿಲ್ಲ. ಒಂದು ಹತ್ತು ರೂಪಾಯಿ ಪ್ಯಾಕ್ ಮಾಡಿದ್ವಿ ಅಂದರೆ ಭ್ರಮರ ಅಜಯ್ ಇಬ್ಬರು ಕೂಡ ಶೇರ್ ಮಾಡಿಕೊಂಡು ತಿಂತಾರೆ. ಸುಮ್ಮನೆ ತರ್ಟಿ ಫೈವ್ ರುಪೀಸ್ ಮಾಡಿದ್ವಿ ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದೇ ತರ್ಟಿ ಫೈವ್ ರುಪಿಗೆ ನಮಗೆ ತ್ರೀ ಪ್ಯಾಕ್ ಬಂದ್ರೂ ಕೂಡ ನಮಗೆ ತ್ರೀ ಟೈಮ್ಸ್ ನಾವು ಮಾಡ್ಕೋಬೋದು. ಹಾಗಾಗಿ ನಾನು ಒನ್ ಟೈಮ್ ಮಾಡೋ ಬದಲು ತ್ರೀ ಟೈಮ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕ ಪ್ಯಾಕೆಟ್ಸ್ನ ತೊಗೊಂಡೆ. ಅದರಲ್ಲಿ ನಮ್ಮ ಮನೆಯವ್ರು ಚಾಯ್ಸ್ ಮಾಡ್ತಾಯಿದ್ದಾರೆ, ಯಾವುದೇ ಒಂದೇ ರೀತಿ ತೊಗೊಳೋದು ಬೇಡ, ಟೇಸ್ಟು ಫ್ಲೇವರ್ ಬೇರೆ ಥರ ಇರೋ ಥರ ತೊಗೊಳೋಣ ಅಂತ ಹೇಳ್ಬಿಟ್ಟು ಅದನ್ನು ಚಾಯ್ಸ್ ಮಾಡ್ತಾಯಿದ್ರು. ಇಲ್ಲಿ ಇನ್ನೊಂದು ಏನಾಯ್ತಂದರೆ, ನಾವು ಬಾಸ್ಕೆಟ್ ತೊಗೊಂಡಿದ್ವಲ್ಲ ತಳ್ಕೊಂಡು ಹೋಗೋದು, ಹಿಂದ್ಗಡೆ ಅದು ಮುರಿದೋಗಿದೆ, ನೋಡಿಲ್ಲ, ಹಾಗೆ ತೊಗೊಂಬಂದ್ಬಿಟ್ಟಿದ್ವಿ. ಮತ್ತು ಇನ್ನೇನು ಬಿಡು, ಜಸ್ಟ್ ಮುಂದೆನೇ ಹಾಕ್ಕೊತ ಹೋಗೋಣ ಅಂತ ಹೇಳ್ಬಿಟ್ಟು ಮುಂದೆನೇ ಹಾಕ್ಕೊತ ಹೋದ್ವಿ. ಮತ್ತು ಇದು ಚಿಪ್ಸು ಆ ಥರ ಎಲ್ಲ ಇದ್ವು, ಇದೆಲ್ಲ ಬೇಡ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಹೋದ ಸಲ ಎಲ್ಲ ಈ ಥರ ಅದು ತುಂಬ ಇಷ್ಟಪಟ್ಟಿದ್ದರು ಭ್ರಮರ ಮತ್ತು ಅದು ಅಂದರೆ ಭ್ರಮರ ಜೈ ಇಬ್ಬರು ಕೂಡ ಇನ್ ಇಂಥದ್ದು ತುಂಬ ಇಷ್ಟಪಟ್ಟಿದ್ದರು. ಅದು ಚಿಕ್ಕ ಪ್ಯಾಕ್ ಬಂದಿತ್ತು. ನಮ್ಮ ಮನೆಯವರು ಅದ್ರ ಬದಲು ಈ ಥರ ಲೇಸ್ ಪ್ಯಾಕೆಟ್ ಬರುತ್ತಲ್ವ, ಅದು ತರ್ಟಿ ಫೈವ್ ರುಪಿಗೇನು ಸಿಕ್ಸ್ಟಿ ರುಪೀಸ್ಗೆ ಒಂದು ಬಾಕ್ಸ್ ಬರುತ್ತೆ ಅಂಥದ್ದು ಇಲ್ಲಿ ತರ್ಟಿ ರುಪೀಸ್ ಕೊಟ್ಟರೆ ಸಿಕ್ಸ್ ಪ್ಯಾಕೆಟ್ ಬಂದುಬಿಡುತ್ತೆ ಫೈವ್ ರುಪೀಸಿಂದು, ಬಿಡು ಬೇಡ ಅಂತ ಅವರು. ಈ ಥರ ಒಬ್ಬೊಬ್ಬರು ಒಂದೊಂದು ರೀತಿ ಅಲ್ವಾ ಯೋಚನೆ ಮಾಡೋದಾಗಿರ್ಬೋದು, ಎಲ್ಲದು. ಸೊ ಹಾಗಾಗಿ ಮಾತಾಡಿಕೊಂಡೆ ನಾವು ಪರ್ಚೇಸ್ ಮಾಡ್ಕೊತ ಹೋಗ್ತಾಯಿದ್ವಿ. ಇಲ್ಲಿ ಬಂದ್ವಿ ಅಂದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ನಾವು ಬಂದಿರೋದು ಟೈಮಿಂಗ್ಸು ಬೇರೆ ಕಡೆ ಆದರೆ ಒಂದು ಹಾಫ್ ಆನ್ ಅವರಲ್ಲೆಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ತೀವಿ. ಬಟ್ ಇಲ್ಲಿಗೆ ಬಂದ್ವಿ ಅಂದರೆ ಒಂದು ಟೂ ಅವರ್ಸ್ ಆದರೂ ನಾವು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಡ್ತೀವಿ, ನೋಡ್ಕೋತಾನೆ ಟೈಮ್ ಸ್ಪೆಂಡ್ ಮಾಡಿಬಿಡ್ತೀವಿ. ಮತ್ತು ಇನ್ನೊಂದು ಸಲ ಮತ್ತೆ ರಿಟರ್ನ್ ಬರೋದು, ಮತ್ತು ಏನಾದರೂ ಮಿಸ್ ಮಾಡಿದ್ದೀವಾ ಏನು ಅಂತ ನೋಡ್ಕೊಳೋದು, ಮತ್ತೇನಾದ್ರು ತೊಗೊಳೋದಿದ್ರೆ ಮತ್ತೆ ಹುಡ್ಕೋದು, ಈ ಥರ ಮಾಡ್ತಿರ್ತೀವಲ್ವ. ಸೊ ಹಾಗಾಗಿ ಇಲ್ಲಿ ಟೈಮು ತುಂಬ ಹೊತ್ತೇ ಆಗಿಬಿಡುತ್ತೆ, ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಡ್ತೀವಿ. ಪ್ರತಿಯೊಂದು ಐಟಮ್ಸ್ ಕೂಡ ಇಲ್ಲಿ ತುಂಬಾ ಚೆನ್ನಾಗಿದೆ ಮತ್ತು ರೀಸನಬಲ್ ಕೂಡ ಇದೆ. ಆದರೆ ನಾವು ಅಂದರೆ ದಿನಸಿ ಸಾಮಾನೆಲ್ಲ ಇಲ್ಲೇನು ತೊಗೊಳಲ್ಲ, ಯಾಕಂದರೆ ದಿನಸಿ ಸಾಮಾನೆಲ್ಲ ಇಲ್ಲಿಗಿಂತ ನಮ್ಮ ನಿಯರೆಸ್ಟ್ ಶಾಪ್ಸ್ ಏನಿದಾವೋ ಹೋಲ್ಸೇಲ್ ಶಾಪ್ಸು ಅಲ್ಲೇ ಕಡಿಮೆ ರೇಟ್ ಸಿಗುತ್ತೆ ನಮಗೆ. ಹಾಗಾಗಿ ಬೇಡ ಇಲ್ಲಿ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ತೊಗೊಳೋಣ ಅಂತ ಅಂದ್ಕೊಂಡ್ವಿ. ಮತ್ತು ಏನು ಪ್ಯಾಕಿಂಗ್ ಇರೋವಂಥ ಐಟಮ್ಸ್ ಬೇಕೋ ಅವನ್ನಷ್ಟೇ ನಾನು ಇಲ್ಲಿ ತೊಗೊಂಡಿದ್ದು. ಅಲ್ಲಿ ಸಿಗದೇ ಇರೋಂಥ ಐಟಮ್ಸ್ ಅಂದರೆ ನಮ್ಮ ಅಕ್ಕಪಕ್ಕ ಶಾಪ್ಸಲ್ಲಿ ಸಿಗದೇ ಇರೋಂಥ ಐಟಮ್ಸ್ನ ಅಷ್ಟೇ ನಾನು ತೊಗೊಂಡಿದ್ದು. ಆ ಥರದಂದರೆ ತುಂಬ ಯೂಸ್ ಆಗುತ್ತಲ್ವ, ಪದೇ ಪದೇ ನಾವು ಇಲ್ಲಿ ಕೂಡ ಬರೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ಐಟಮ್ಸು ನನಗೆ ಬೇಕಿರೋಂಥದ್ದನ್ನ ಹುಡುಕಿ ಹುಡುಕಿ ತೊಗೊಂಡೆ ಇಲ್ಲಿ. ಮತ್ತು ಕಸ್ಟರ್ಡ್ ಪೌಡರ್ ಎಲ್ಲ ಇದ್ವು. ಕಸ್ಟರ್ಡ್ ಪೌಡರ್ ತೊಗೊಳೋಣ ಅಂತ ಅಂದ್ಕೊಂಡೆ, ಬಟ್ ಬೇಡ ಕಸ್ಟರ್ಡ್ ಪೌಡ್ರ್ ಈಗ ಸದ್ಯ ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ. ಇಲ್ಲಿ ನೋಡ್ತಾ ಇರೋ ಜೆಲ್ಲಿ ಇದು ಅದೆಲ್ಲ ಇತ್ತು, ಅದರಲ್ಲಿ ಒಂದು ಫ್ಲೇವರಿಂದ ಒಂದು ತೊಗೊಂಡೆ. ಮತ್ತು ಇದು ಏನೋ ಫಾಲೂದಾ ಮಿಕ್ಸ್ ಅಂತಂದೇನೋ ಕೊಟ್ಟಿದ್ದರು. ಏನಿದು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರನ್ನ ಕೇಳಿದೆ. ಏನಿಲ್ಲ, ಜಸ್ಟ್ ಹಾಲನ್ನ ಬಿಸಿ ಮಾಡಿ ಅದ್ರಲ್ಲಿ ಹಾಕ್ಬಿಟ್ರೆ ಮುಗೀತು ನೋಡು ಅಂತ ಹೇಳಿದರು. ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ, ಸುಮ್ಮನೆ ಏನಕ್ಕೆ ಬಿಡು ಅತ್ಲಾಗಂತ ಅಂದ್ಬಿಟ್ಟು. ಮತ್ತು ಅದು ಎಮ್ ಆರ್ ಪಿ ಬಂದುಬಿಟ್ಟು ಒಂದು ಸಿಕ್ಸ್ಟಿ ರುಪೀಸ್ ಏನೋ ಇತ್ತು. ಅಯ್ಯೋ, ಇಷ್ಟು ಪುಟ್ಟ ಪ್ಯಾಕಿಗೆ ಸಿಕ್ಸ್ಟಿ ರುಪೀಸ್ ಕೊಡಬೇಕಾ ಅಂತ ಹೇಳ್ಬಿಟ್ಟು ನಾನು ಬೇಡಪ್ಪ ಅಂತ ಹೇಳ್ಬಿಟ್ಟು ಸುಮ್ಮನೆ ಇಟ್ಟೆ. ಈ ಥರ. ಆಮೇಲೆ ಚಾಕ್ಲೇಟ್ಸು ಅವೆಲ್ಲ ಇದ್ವು. ಅವೇನು ಜಾಸ್ತಿ ನಾವೇನು ತೊಗೊಳಕ್ಕೆ ಹೋಗಲಿಲ್ಲ ಚಾಕ್ಲೇಟ್ಸ್ ಎಲ್ಲ. ಇವಾಗ ಗೊತ್ತಲ್ವ, ವಿಂಟರ್ ಸೀಸನ್ ಬೇರೆ, ಚಳಿಗಾಲ, ಅದರಲ್ಲಿ ಶೀತ ಕೆಮ್ಮು ಎಲ್ಲ ಜಾಸ್ತಿ. ನಾವೇನು ತಿನ್ನದೇ ಇದ್ದರೂ ಕೂಡ ಶೀತ ಕೆಮ್ಮು ಎಲ್ಲ ಬರ್ತಾ ಇರುತ್ತೆ. ಅಂಥದ್ರಲ್ಲಿ ಈ ಥರ ಸ್ವೀಟ್ಸ್ ಎಲ್ಲ ಜಾಸ್ತಿ ತೊಗೊಂಡ್ಬಿಟ್ರೆ ಮತ್ತು ಇನ್ನೂ ಸ್ವಲ್ಪ ಜೋರಾಗಿಬಿಡುತ್ತೆ ಅಂತ ಹೇಳಿ ಬೇಡ ಅಂದೆ. ಮತ್ತು ಇದೆಲ್ಲ ದೋಸೆ ಮಿಕ್ಸ್, ಇಡ್ಲಿ ನಾ ಇನ್ಸ್ಟೆಂಟಾಗಿ ಮಾಡ್ಕೊಳೋವಂಥದ್ದು ಎಲ್ಲ ಐಟಮ್ಸ್ ಎಲ್ಲ ಇದ್ವು. ನಮಗೆ ಅಷ್ಟೊಂದು ಏನಂತಾರೆ ಬ್ಯುಸಿ ಏನಿಲ್ಲ, ನಾವಾಗ ನಾವೆಲ್ಲ ಮನೇಲೇ ಪ್ರಿಪೇರ್ ಮಾಡ್ಕೋಬೋದಲ್ವ, ಹಾಗಾಗಿ ಆ ಥರದ್ದೇನು ಇನ್ಸ್ಟೆಂಟಾಗಿರೋವಂಥದ್ದನ್ನೇನು ಯೂಸ್ ಮಾಡಲಿಲ್ಲ. ಮತ್ತು ನಾನು ಇಲ್ಲೇನಂದರೆ ಇಡ್ಲಿ ಬರುತ್ತಲ್ವ, ಇನ್ಸ್ಟೆಂಟಾಗಿ ಇಡ್ಲಿ ಸಾಂಬಾರು ಆ ಥರದ್ದು ನೋಡ್ತಾ ಇದ್ದೆ, ಬಟ್ ಅದು ಸಿಗಲಿಲ್ಲ ನನಗೆ. ಜಸ್ಟು ಬರೀ ನ್ಯೂಡಲ್ಸಿಂದು ಆ ಥರದ್ದೆಲ್ಲ ಇತ್ತು. ಇದು ಆಲ್ಮೋಸ್ಟ್ ನ್ಯೂಡಲ್ಸ್ ಪ್ಯಾಕ್ಸು ಅದೆಲ್ಲ ಕೂಡ ಇದ್ವು, ವೆರೈಟಿ ವೆರೈಟಿ ನ್ಯೂಡಲ್ಸು ಮತ್ತು ಪಿಕಲ್ಸು ಅವೆಲ್ಲ ಇದ್ವು. ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಳೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಆ ಸಣ್ಣ ಪಿಕಲ್ಸ್ ಅಂದರೆ ಉಪ್ಪಿನಕಾಯಿ ಜಾರು ನಮಗೆ ಕಡಿಮೆನೇ ಅಂತ ಹೇಳ್ಬೋದು. ಯಾಕಂದರೆ ಸ್ವಲ್ಪ ದೊಡ್ಡ ಜಾರಾದರೆ ನಮ್ಮ ಮನೇಲಿ ಯೂಸ್ ಆಗುತ್ತೆ, ಚಿಕ್ಕ ಜಾರಾದರೆ ಬೇಗನೆ ಖಾಲಿ ಆಗುತ್ತೆ. ಹಾಗಾಗಿ ಅದು ಬೇಡ. ಒಂದು ಕೆ ಜಿ ಪ್ಯಾಕ್ ತೊಗೊಂಬಂದ್ವಿ ಅಂದರೆ ಆಲ್ಮೋಸ್ಟ್ ನಮ್ಗೆ ಒಂದು ಮಂತಲ್ಲೇ ಖಾಲಿ ಆಗಿಬಿಡುತ್ತೆ. ಯಾಕಂದ್ರೆ ನನ್ನ ಮಕ್ಕಳು, ನಾನು, ನನ್ನ ಅಂದರೆ ನಾವು ಮೂವರೇ ಜಾಸ್ತಿ ತಿನ್ನೋದು, ಅಜಯ್, ಭ್ರಮರ ಮತ್ತು ನಾನು. ಮತ್ತು ನಮ್ಮ ಮನೆಯವರಾಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ಉಪ್ಪಿನಕಾಯಿ ಅಷ್ಟೊಂದು ತಿನ್ನಲ್ಲ. ನಾವು ರೈಸಿವು ಸಾಂಬಾರಿಗೆ ಪಲ್ಯ ಥರ ಹಾಕ್ಕೊಂಡು ತಿಂತಾ ಇರ್ತೀವಿ, ಅದಕ್ಕೆ ಅದು ಬೇಗ ಖಾಲಿಯಾಗಿಬಿಡುತ್ತೆ. ಅದು ಪುಟ್ಟ ಪ್ಯಾಕ್ ತೊಗೊಂಡ್ರೆ ಒಂದು ವೀಕ್ ಬರುತ್ತೆ ಅಷ್ಟೇ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಏನಾದರೂ ದೊಡ್ಡದು ಏನಾದರೂ ಇದ್ದಿದ್ದರೆ ತೊಗೋತಾ ಇದ್ದೆ. ಮತ್ತು ಆಯಿಲ್ ಕ್ಯಾನ್ಸು ಎಲ್ಲ ಇದ್ವು. ಇಲ್ಲಿಗಿಂತ ಅಲ್ಲಿ ಹೋಲ್ಸ್ಕೊಂಡ್ರೆ ಹೋಲ್ಸೇಲ್ ಶಾಪ್ಸಲ್ಲಿ ಆಯಿಲು ಎಲ್ಲ ಕೂಡ ಸ್ವಲ್ಪ ಕಡಿಮೆನೇ, ಹಾಗಾಗಿ ಅದೂ ಕೂಡ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಆಮೇಲೆ ಬಿಸ್ಕೆಟ್ಸು ಪ್ರತಿಯೊಂದು ಕೂಡ ಇತ್ತು. ಅದೇ ಹೇಳಿದ್ನಲ್ವ, ನಮಗೇನು ನೀಡ್ ಇದೆಯೋ ಅಥವಾ ನಮಗೇನು ಇಷ್ಟ ಇದೆಯೋ ಅಂಥವನ್ನಷ್ಟೇ ನಾನು ಇಲ್ಲಿ ಪರ್ಚೇಸ್ ಮಾಡಿದ್ದು. ತುಂಬ ಅಂದರೆ ಇಷ್ಟ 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 ಅಂತ ಹೇಳ್ಕೊಂಡು ಎಲ್ಲದನ್ನು ಪರ್ಚೇಸ್ ಮಾಡೋದಕ್ಕಾಗೋದಿಲ್ಲ. ನಮಗೇನು ನೀಡ್ ಇದೆಯೋ ಮೇನ್ ಪಾಯಿಂಟ್, ಸೊ ಅದನ್ನು ಮಾತ್ರ ನಾನು ತೊಗೊಂಡೆ. ಸುಮ್ಮನೆ ಎಲ್ಲದನ್ನು ತೊಗೊತಾ ಹೋದರೆ ಏನಂತಾರೆ, ಬಿಲ್ ಅನ್ನೋದು ಹನುಮಂತನ ಬಾಲ ಬೆಳೆದಂಗೆ ಸುಮ್ಮನೆ ಬೆಳೀತಾ ಹೋಗುತ್ತೆ. ಏನಕ್ಕೆ ಬೇಕಲ್ವ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಳ್ಳೋಣ ಅಂತ ಅಂದ್ಕೊಂಡು ತೊಗೊಂಡೆ. ಆಮೇಲೆ ಇಲ್ಲೆಲ್ಲ ಜಾರ್ಸು ಅದೆಲ್ಲ ಕೂಡ ತುಂಬ ಚೆನ್ನಾಗಿದ್ವು, ಗ್ಲಾಸಿಂದು ಐಟಮ್ಸ್ ಎಲ್ಲ. ಬಟ್ ನಮ್ಮ ಮನೇಲಿ ಇಟ್ಬಿಟ್ರೆ ಒಂದೇ ದಿನಕ್ಕೆಲ್ಲ ಪಳ್ ಪಳ್ ಅಂತ ಹೇಳ್ಬಿಟ್ಟು ಸೌಂಡಿಂಗ್ಸು ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಆ ಥರದ್ದೇನು ತೊಗೊಂಡ್ಲಿಲ್ಲ. ಆಮೇಲೆ ಇಲ್ಲಂತೂ ಟಾಯ್ಸ್ ಅಂತೂ ಸಖತ್ತಾಗಿದ್ವು, ಎಲ್ಲ ಥರದ ಟಾಯ್ಸು. ಭ್ರಮರ ಅಜಯ್ ಬಂದಿದ್ರಂತೂ ಫುಲ್ಲು ಕುಣ್ದಾಡ್ಬಿಡೋರು. ಅದ್ರಲ್ಲಿ ನನ್ನ ಮಗಳಂತೂ ಹಠ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಿದ್ಲು, ಬೇಕು ಬೇಕು ಅಂತ ಹೇಳ್ಬಿಟ್ಟು. ಅದನ್ನು ನಮ್ಮ ಮನೆಯವ್ರು ಅದನ್ನೇ ಹೇಳ್ತಾಯಿದ್ರು, ಭ್ರಮರನ ಕರ್ಕೊಂಬಂದ್ಬಿಟ್ಟಿದ್ರೆ ಮುಗ್ದೋಗೋದು ಕತೆ ಇಷ್ಟೊತ್ತಿಗೆ, ಅದು ಬೇಕು ಬೇಕಂತ ಹೇಳ್ಬಿಟ್ಟು ಹಠ ಮಾಡ್ತಾ ಇರ್ತಿದ್ಲು ಅಂತಂದರು. ಆಮೇಲೆ ಇಲ್ಲೆಲ್ಲ ಬಾಟಲ್ಸ್ ಎಲ್ಲ ಇದ್ವು, ಎಲ್ಲ ಫೈವ್ ಹಂಡ್ರೆಡು ಆ ಥರ ಎಲ್ಲ ಇತ್ತು ರೇಂಜು. ನಾವು ಅಪ್ಪ ಬಾಟಲ್ಗೆ ಬರೀ ಫೈವ್ ಹಂಡ್ರೆಡ್ ಕೊಡಬೇಕಾ ಅಂತ ಹೇಳ್ಬಿಟ್ಟು ನನಗೆ ಶಾಕ್ ಆಗೋಯಿತು. ಬೇಡ ಅಂತ ಹೇಳಿ ಸುಮ್ಮನಾದೆ. ಮಿಲ್ಟನ್ ಕಂಪ್ನಿ ಅಂಥವೆಲ್ಲ ಸಿಗುತ್ತೆ ಫೈವ್ ಹಂಡ್ರೆಡು ಆ ಥರ ಹೋದರೆ. ಜಸ್ಟ್ ಈ ಥರದ್ದು ಪ್ಲಾಸ್ಟಿಕ್ಕಿಗೆಲ್ಲ ಫೈವ್ ಹಂಡ್ರೆಡ್ ಏನು ಕೊಡಬೇಕಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಮತ್ತು ಅದಾದಮೇಲೆ ಅಜಯ್ಗೆ, ಭ್ರಮರಂಗೆ ಮತ್ತು ಸ್ಕೂಲಿಗೆ ಏನು ಯೂಸ್ ಆಗುತ್ತೋ ಆ ಥರದ್ದೆಲ್ಲ ಐಟಮ್ಸ್ ನೋಡ್ತಾ ಇದ್ದೆ ಇಲ್ಲಿ. ಮತ್ತು ಶೂಸು, ಸ್ಲಿಪ್ಪರ್ಸ್ ಎಲ್ಲ ಹಾಕಿದ್ರು. ಆಮೇಲೆ ಎಲ್ಲ ಐಟಮ್ಸ್ ಇದ್ದೇ ಇರುತ್ತಲ್ವ ಮಾಲ್ ಅಂದಮೇಲೆ. ಸೊ ಈ ಥರ. ಮತ್ತು ದಾವಣಗೆರೆಯಲ್ಲಿ ಇನ್ನೊಂದು ಮಾಲ್ ಕೂಡ ಓಪನ್ ಆಗ್ತಿದೆ. ಎಲ್ಲಂದರೆ K S R T C bus ಸ್ಟಾಪಲ್ಲೇ mall open ಆಗ್ತಾಯಿದೆ. ಸೊ ಅದು ಯಾವಾಗ ಓಪನ್ ಆಗುತ್ತೆ ಅಂತ ನಾನು ತುಂಬ ಕಾಯ್ತಾ ಇದ್ದೀನಿ. ಯಾಕಂದರೆ ಏನೋ ಒಂದು ರೀತಿ ವೆರೈಟಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿಗಿಂತ ಅಲ್ಲಿ ಏನೋ ಒಂದು ರೀತಿ ಚೆನ್ನಾಗಿ ಅನಿಸ್ಬೋದೇನೋ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಬೇಕು ಅದು ಯಾವಾಗ ಓಪನ್ ಆಗುತ್ತಂತ ಹೇಳಿ. ಇವಾಗ Shopping ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಕತ್ಲಾಗೋಯ್ತು ನಾವು ಹೊರಗಡೆ ಬರೋಷ್ಟರಲ್ಲಿ. ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಜಸ್ಟು ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ ನಮ್ಮ ಮನೆಯಿಂದ ಇಲ್ಲಿಗೆ.
ಆಟೋದಲ್ಲಾಗಿದ್ದರೆ ಒಂದು ಹಾಫ್ ಆನ್ ಅವರ್ ಬೇಕಿತ್ತು. ಮತ್ತು ಹೋಗೋಕ್ಕೂ ಬರೋಕ್ಕೂ ಆಟೋ ಚಾರ್ಜೇ ನಮಗೆ ಒಂದು ಸೆವೆಂಟಿ ರುಪೀಸ್ ಕೇಳ್ತಿದ್ರು. ಇಲ್ಲಿಗೇ ಜಸ್ಟ್ ಇಷ್ಟೊತ್ತಲ್ಲಿ ನಾವು ಮನೆಗೆ ರಿಟರ್ನ್ ಹೋಗ್ಬೇಕಂದ್ರೆ ಎಪ್ಪತ್ತು ರೂಪಾಯಿ ಕೇಳ್ತಾಯಿದ್ರು. ನಾವು ಅದ್ರ ಬದಲು ಒಂದು ಒಂದು ಸಲ ಪೆಟ್ರೋಲ್ ಹಾಕ್ಸಿರೋದು ಎಷ್ಟು ಸಲ ಓಡಾಡ್ಬೋದಲ್ವ. ಇವಾಗ ಏನೇನು ತಂದಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಸ್ಟೇನರ್ ತೊಗೊಂಬಂದೆ, ಏನಾದರೂ ನಮಗೆ ಬಸ್ಕೊಳಕ್ಕೆ ಅದೆಲ್ಲ ಬರುತ್ತೆ. ಮತ್ತು ಮೊನ್ನೆ ನಿನ್ನೆ ತಾನೇ ಅವಲಕ್ಕಿ ಮಿಕ್ಸ್ಚರ್ ಎಲ್ಲ ಮಾಡಿದ್ನಲ್ಲ, ಅದಕ್ಕೊಂದು ಸ್ವಲ್ಪ ಈ ಥರ ಏನಾದರೂ ತಿಂಡಿ ಆ ಥರ ಮಾಡ್ಬೇಕಾದ್ರೆ ಯೂಸ್ ಆಗುತ್ತೆ ಅಂತ ಅದನ್ನು ತೊಗೊಂಬಂದೆ. ಆಮೇಲೆ ಹಾರ್ಪಿಕ್ ತೊಗೊಂಬಂದೆ, buy one get one offer ಇತ್ತು, ಸೊ ಅದನ್ನೊಂದು ಹಾರ್ಪಿಕ್ ಒಂದು ತೊಗೊಂಬಂದೆ. ಅದೇ ನಮಗೇನು ನೀಡಿದೆಯೋ ಅದನ್ನಷ್ಟನ್ನೇ ನಾನು ತೊಗೊಂಬಂದಿರೋದು, ಜಾಸ್ತಿ ಐಟಮ್ಸ್ನೇನು ತೊಗೊಂಬಂದಿಲ್ಲ. ಆಮೇಲೆ ಇದು ಹಾರ್ಪಿಕ್ ಬಂದುಬಿಟ್ಟು buy one get one offer ಇತ್ತು. ಮತ್ತು ಇದು ಅಮೌಂಟ್ ಎಷ್ಟೋ ಇತ್ತು ಅದು ನೋಡಲಿಲ್ಲ ನಾನು. ಆಮೇಲೆ ಇದು ಚಾಕೋಸ್ ತೊಗೊಂಬಂದ್ವಿ. ಇದರಲ್ಲಿ ಒಂದು ನಾಲ್ಕೇನೋ ನಾಲ್ಕಲ್ಲ ಒಂದು ಐದೇನೋ ಆರು ಪ್ಯಾಕೆಟ್ ಚಾಕೋಸ್ ಬರುತ್ತೆ. ತುಂಬ ಇಷ್ಟ ನನ್ನ ಮಕ್ಕಳಿಗೆ, ಪ್ರತಿ ಸಲನೂ ಕೂಡ ಇದನ್ನು ಮಿಸ್ ಮಾಡದೆ ತೊಗೋತೀನಿ. ಹಾಗಾಗಿ ಇದನ್ನು ಅವ್ರು ಬರದೇ ಇದ್ದರೂ ಕೂಡ ಮಿಸ್ ಮಾಡದೆ ಇದನ್ನು ಕೂಡ ತೊಗೊಂಡೆ. ಅದಾದಮೇಲೆ kiwi fruit kiwi fruit eighty nine rupees. ಹೊರಗಡೆ ನಮಗಿದು ಒನ್ ಟ್ವೆಂಟಿ ಆ ಥರ ಸೇಲ್ ಮಾಡ್ತಾರೆ. ಹಾಗಾಗಿ ಅಲ್ಲಿ ಏಯ್ಟಿ ನೈನ್ ರುಪೀಸ್ ನನಗೆ ವರ್ತ್ ಅಂತ ಅನ್ನಿಸ್ತು, ಹಾಗಾಗಿ ಈ ಥರ ತಗೊಂಡೆ. ಅದೇ ನಮಗೇನು ನೀಡಿದೆಯೋ ಅಷ್ಟನ್ನು. ಮತ್ತು ಹಿಮಾಲಯ ಸೋಪು, ಇದನ್ನು ಭ್ರಮರಂಗೂ ಅಜಯ್ಗೂ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಫೋರ್ ಪೀಸ್ ಇರೋವಂಥದ್ದು ಹಿಮಾಲಯ ಸೋಪ್ ತೊಗೊಂಡೆ. ಆಮೇಲೆ ಬೇಬಿ ಲೋಷನ್ ತೊಗೊಂಡಿದ್ದೀನಿ, ಯಾಕಂದರೆ ಇವಾಗ ಚಳಿಗಾಲ ಬೇರೆ ಸ್ಟಾರ್ಟ್ ಆಯ್ತಲ್ಲ, ಸೊ ಮಕ್ಕಳಿಗೂ ಕೂಡ ಇದನ್ನು ಹಚ್ಕೊಳೋದ್ರಿಂದ ಅವ್ರ ಸ್ಕಿನ್ ಸಾಫ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡಿದ್ದೀನಿ. ಮತ್ತು ಬಿರಿಯಾನಿ ಕಿಟ್ ತೊಗೊಂಡಿದ್ದೀನಿ, ಹೈದ್ರಾಬಾದಿ ಬಿರಿಯಾನಿ ಕಿಟ್. ಪ್ರತಿ ಸಲನೂ ಕೂಡ ಇದೇ ಫ್ಲೇವರೇ ತೊಗೊಳೋದು ನಾನು. ಹೈದ್ರಾಬಾದಿ ಬಿರಿಯಾನಿ ಕಿಟ್ ಒಂಥರ ಸ್ಪೈಸಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ದಾಬಾತಲ್ಲೇ ತೊಗೋತೀನಿ. ಅದಾದಮೇಲೆ ಕೆ ಎಸ್ ಸ್ಪಾರ್ಕ್ ಇದನ್ನೊಂದು ತೊಗೊಂಡಿದ್ದೀನಿ ಪರ್ಫ್ಯೂಮು. ನಮ್ಮ ಮನೆಯವರು ಹುಡುಕ್ತಾ ಇದ್ದರು, ಫೈನಲಿ ಇದನ್ನು ತೊಗೊಂಡ್ರು. ಅದಾದಮೇಲೆ ಇದು ಪೆನ್ಸಿಲ್ ಬಾಕ್ಸು, ಇದನ್ನೊಂದು ತೊಗೊಂಡಿದ್ದೀನಿ. ಹಾಗೆ ಚಿಕ್ಕ ಪುಟ್ಟ ಐಟಮ್ಸ್ನೆಲ್ಲ ತೊಗೊಂಡೆ. ಇದು ಜಲ್ಲಿ, ಮನೆಯಲ್ಲೇ ಮಾಡುವಂಥ ಜಲ್ಲಿ ತೊಗೊಂಡೆ. ಹೋದ ಸಲ ಹೋದಾಗ ಇದು ಇದು ಯಾವುದೂ ಇರಲಿಲ್ಲ, ಹಾಗಾಗಿ ಈ ಸಲ ನೋಡೋಣ ಅಂತ ಹೋದೆ, ಬಟ್ ಇದು ಸಿಕ್ತು. ಇದರಲ್ಲಿ ಫ್ಲೇವರ್ಸ್ ಎಲ್ಲ ತುಂಬ ಇದ್ವು. ಸ್ಟ್ರಾಬೆರಿ ಫ್ಲೇವರು ತುಂಬ ಇಷ್ಟಪಡ್ತಾಳೆ ಭ್ರಮರ ಮತ್ತು ಅಜಯ್ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಬಂದೆ. ಆಮೇಲೆ ಕಾರ್ನು, ಅಂದರೆ ಪಾಪ್ಕಾರ್ನ್ ಮಾಡೋದಕ್ಕೆ ಇದನ್ನೊಂದು ತೊಗೊಂಬಂದಿದ್ದೀನಿ. ಒಂದು ಐದು ಪ್ಯಾಕೆಟಷ್ಟು ಪಾಪ್ಕಾರ್ನ್ ತೊಗೊಂಬಂದಿದ್ದೀನಿ. ಇದನ್ನು ರೆಡಿ ಮಾಡಬೇಕು. ಇದನ್ನು ನೋಡಿದ ತಕ್ಷಣ ನನ್ನ ಮಕ್ಕಳಂತೂ ಸುಮ್ಮನೆ ಬಿಡಲ್ಲ, ಫಸ್ಟ್ ಇದನ್ನು ರೆಡಿ ಮಾಡಿಕೊಟ್ಬಿಡು ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ತೆಗೆದಿಟ್ಬಿಟ್ಟು ಇವಾಗ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಮುದ್ದೆಗೆ ನೀರಿಟ್ಟು ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ಅದನ್ನು ಕುದಿಸ್ತಾ ಇದ್ದೀನಿ. ಈ ಥರ ಕೈ ಆಡ್ಕೊತಾನೆ ಇದ್ದರೆ ಗಂಟು ಬೀಳೋದಿಲ್ಲ. ಇನ್ನೊಂದು ಟಿಪ್ ಏನಂದರೆ, ಇದಕ್ಕೆ ಒಂದು ಚೂರೇ ಚೂರು ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ರೆ ಮುದ್ದೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಗಂಟಾಗೋದಿಲ್ಲ. ಆಮೇಲೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಬೇಕು ಇದಕ್ಕೆ, ಆವಾಗ ಟೇಸ್ಟು ಸಪ್ಪೆ ಅಂತ ಅನಿಸಲ್ಲ. ಇವಾಗ ಕೈ ಆಡ್ಕೊತಾನೆ ಇದ್ರೇ ಗಂಟು ಬೀಳಲ್ಲ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಕೆಲವೊಂದು ಸಲ ಮುದ್ದೆ ತುಂಬ ಗಂಟಾಯ್ತಪ್ಪ ಅಂತ ಅನ್ಕೋತೀವಲ್ವ, ಅದೇ ಕಾರಣಕ್ಕೇ.
ಈ ಥರ ನೀವು ಜಸ್ಟು ರಾಗಿ ಹಿಟ್ಟಲ್ಲೇ ನೀವು ಮಾಡ್ತೀನಿ ಅನ್ನೋದಾಗಿದ್ದರೆ ಕೈ ಆಡ್ತಾ ಇರಬೇಕು. ಇಲ್ಲ ರೈಸ್ ಉಪಯೋಗಿಸಿ ಮಾಡ್ತೀನಿ ಅಂದರೆ ಆ ಥರ ಏನು ಅವಶ್ಯಕತೆ ಇರಲ್ಲ. ರೈಸು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋ ಟೈಮಲ್ಲಿ ಹಿಟ್ಟನ್ನು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಕೂಡಿಸ್ಬಿಟ್ರೆ, ಅಂದರೆ ಮಿಕ್ಸ್ ಮಾಡಿಬಿಟ್ರೆ ಮುಗೀತು, ಮುದ್ದೆನ ನಾವು ರೆಡಿ ಮಾಡ್ಕೋಬೋದು. ಇವಾಗ ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಹಿಟ್ಟು ಹಾಕ್ಬಿಟ್ಟು ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಇನ್ನೂ ಕುದಿಸ್ತೀನಿ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇಲ್ಲ ಅಂದರೆ ಹಸಿ ಹಸಿ ಇರುತ್ತೆ. ಹಸಿ ಹಸಿ ಇದ್ದರೆ ಅದನ್ನು ತಿಂದರೆ ಡೆಫಿನೆಟ್ಲಿ ಹೊಟ್ಟೆ ನೋವು, ಲೂಸ್ ಮೋಷನು ಗ್ಯಾರಂಟಿ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡ್ರೆ ಹಿಟ್ಟು ಹಸಿ ಹಿಟ್ಟು ಏನು ಸ್ಮೆಲ್ ಇರುತ್ತೋ ಅಥವಾ ಟೇಸ್ಟ್ ಇರುತ್ತೋ ಅದೆಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಬೆನ್ ಬೇಯುತ್ತೆ. ಆಮೇಲೆ ಗಂಟು ಕೂಡ ಆಗೋದಿಲ್ಲ. ಅದನ್ನ ನಾವು ಕಲಸೋ ಮೆಥಡಲ್ಲಿರುತ್ತಷ್ಟೆ, ಇಲ್ಲ ಅಂದರೆ ಫುಲ್ ಗಂಟಾಗ್ಬಿಡುತ್ತೆ. ನನಗೆ ರೈಸ್ ಹಾಕಿ ಮಾಡೋ ಮುದ್ದೆಯಲ್ಲಿ ತುಂಬ ಗಂಟು ಬೀಳುತ್ತೆ, ಬಟ್ ಈ ಥರ ಮಾಡೋಂಥ ಮುದ್ದೆಯಲ್ಲಿ ಗಂಟು ಬೀಳಲ್ಲ. ಅದೇನೋ ಗೊತ್ತಿಲ್ಲ, ಎಲ್ರಿಗೂ ಇದು ಮಾಡೋದು ಸ್ವಲ್ಪ ಕಷ್ಟ ಅನ್ಕೋತಾರೆ, ಬಟ್ ನನಗಿದು ಈಸಿ ಮೆಥಡ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಇದನ್ನೇ ಮಾಡ್ತೀನಿ ನೋಡಿ. ಇವಾಗೆಲ್ಲ ಮಿಕ್ಸ್ ಮಾಡಿ ಹಿಟ್ಟೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ದಮ್ ಕಟ್ಟಿದ್ದೀನಿ. ಈ ಥರ ಮಾಡಿದರೆ ಏನಾಗುತ್ತೆ ಅಂದರೆ ಚೆನ್ನಾಗಿ ಇನ್ನೂ ಕೂಡ ಅದು ಬೆಂದೋಗುತ್ತೆ. ಇವಾಗ ಅನ್ನನ ಅಳ್ಳೋದಕ್ಕೆ ಬಿಟ್ಟಂಗೆ ಅದನ್ನು ಕೂಡ ಬಿಟ್ಟರೆ ಚೆನ್ನಾಗಿ ಬೆಂದ್ಕೊಳುತ್ತೆ. ಹಾಗಾಗಿ ಇವಾಗ ಮುದ್ದೆ ತಟ್ಟಿ ಪ್ಲೇಟಲ್ಲಿ ಹಾಕ್ಕೊಂಡು ಊಟ ಮಾಡೋದೊಂದೇ ಬಾಕಿ. ಅಮ್ಮ ಕಸ ಗುಡಿಸ್ತಾಯಿದ್ರು, ಹಾಗಾಗಿ ಮತ್ತೆ ಪಾತ್ರೆ ಎತ್ಕೊಂಡೆ. ಮುದ್ದೆ ಜೊತೆ ಅವರೆಕಾಳು ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ಕಾಂಬಿನೇಷನ್ ಅನ್ಬೋದು. ವಾಯ್ಸ್ ತುಂಬ ಕೆಟ್ಟದಾಗಿದೆ, ಯಾರು ಏನು ಅನ್ಕೋಬೇಡಿ, ಯಾಕಂದರೆ ಹುಷಾರಿಲ್ವಲ್ಲ, ಹಾಗಾಗಿ ವಾಯ್ಸ್ ಅವ್ರು ಸ್ವಲ್ಪ ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇದೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ತುಂಬ ಖುಷಿಯಾಗುತ್ತೆ ನಿಮ್ಮೆಲ್ಲ ಕಾಮೆಂಟ್ಸ್ನ ಓದೋದಕ್ಕೆ. ಹಾಗೆ ತುಂಬಾ ನನಗೆ ಪಾಸಿಟಿವ್ ಕಾಮೆಂಟ್ಸ್ನ ಕೊಡ್ತೀರಾ, ಹಾಗೆ ನನಗೆ ತುಂಬ ಎಂತಾರೆ ಏನು ಎನ್ಕರೇಜ್ ಎಲ್ಲ ಮಾಡ್ತೀರಾ, ತುಂಬ ಖುಷಿಯಾಗುತ್ತೆ. ಎಲ್ರಿಗೂ ಕೂಡ ತುಂಬ ತುಂಬ thanks. ಇವಾಗ ಊಟ ಮುಗಿಸಿ ಹಾಸ್ಕೊಂಡು ಮಾತ್ರೆ ನುಂಗಿ ಮಲ್ಕೊಂಬಿಟ್ರೆ ಡೇ ಕಂಪ್ಲೀಟ್. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.